Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಅಯ್ಯೋ, ಬೆಳಗ್ಗೆನೇ ಒಂದೇ ದೊಡ್ಡ ಕೆಲಸ ಇವಾಗ ಸ್ಟಾರ್ಟ್ ಆಗೈತೆ. ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತೀವಲ್ಲ, ವಿಡಿಯೋ ಎಡಿಟ್ ಮಾಡೋವಾಗ ತಮ್ಲೈನ್ ಹಾಕೋದಿರ್ಬೋದು, ಆಮೇಲೆ ಕಮೆಂಟ್ದು ಬಟನ್ ಆನ್ ಮಾಡೋದು, ಆಮೇಲೆ ಡಿಸ್ಕ್ರಿಪ್ಷನ್ ಆಗೋದು, ಇದೆಲ್ಲ ಇತ್ತಲ್ಲ. ಇವಾಗ ಇನ್ನೂ ಒಂದು ಕೊಟ್ಟಿದ್ದಾರೆ, ಅಲರ್ಟ್ ಕಂಟೆಂಟ್ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಅದನ್ನು ಇಷ್ಟು ದಿವಸ ಯಾರೂ ಸೆಲೆಕ್ಟ್ ಮಾಡ್ತಾ ಇರಲಿಲ್ಲ. ಎಸ್ ಇಲ್ಲ ನೋ ಸೆಲೆಕ್ಟ್ ಮಾಡಬೇಕು, ಯಾರೂ ಸೆಲೆಕ್ಟ್ ಮಾಡ್ತಾ ಇರಲಿಲ್ಲ. ಅದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಇಷ್ಟು ದಿವಸ ಅದು ಏನು ಇದಾಗಿರಲಿಲ್ಲ, ಪಬ್ಲಿಕ್ ಆಗಿರಲಿಲ್ಲ. ಕಮೆಂಟ್ದು ಆನ್ ಮಾಡಬೇಕು, ಆಫ್ ಮಾಡಬೇಕು, ನಾವು ತಮ್ಲೈನ್ ಕೊಡಬೇಕು, ಆಮೇಲೆ ನಾವೇನಾದರೂ ಪ್ರಾಡಕ್ಟ್ದು ಡೀಟೇಲ್ಸ್ ಕೊಡಬೇಕು ಅಂದರೆ ಎಲ್ಲ ಕೊಡ್ಬೋದಿತ್ತಲ್ವ. ಇವಾಗ ಅಲರ್ಟ್ ಕಂಟೆಂಟ್ ಅಂತ ಒಂದು ಆಪ್ಷನ್ ಇದೆ. ಯಾರು ಯೂಟ್ಯೂಬ್ ಮಾಡ್ತಾ ಇರ್ತೀರ ಅವ್ರಿಗೆ ಗೊತ್ತಿರುತ್ತೆ. ಕೆಲವರು ಮಾಡಿರಲ್ಲ, ಕೆಲವರು ಗೊತ್ತಾಗಿರೋರು ಮಾಡಿರ್ತಾರೆ. ಆ ಅಲರ್ಟ್ ಕಂಟೆಂಟನ್ನ ಏನು ಮಾಡೋ ಥರ ಇರಲಿಲ್ಲ ಇಷ್ಟು ದಿವಸ, ಗೊತ್ತಿರಲಿಲ್ಲ ಏನು ಮಾಡಬೇಕು ಮಾಡಬಾರ್ದು ಅಂತ. ಈಗ ಯೂಟ್ಯೂಬಿಂದ ಸ್ಟ್ರಾಂಗಾಗಿ ಹೇಳ್ಬಿಟ್ಟಿದ್ದಾರೆ, ಅದು ಎಸ್ ಅಥವಾ ನೋ. ನಾವು ಯಾವುದು ವಿಡಿಯೋ ಮಾಡ್ತೀವಿ ಅದ್ರ ಬಗ್ಗೆ ಇರುತ್ತೆ. ಅದನ್ನು ಎಸ್ ಅಥವಾ ನೋ ಕೊಡಬೇಕು. ಇವಾಗ ನಾನು ಎಷ್ಟು ವಿಡಿಯೋ, 3 ವರ್ಷದಿಂದ ಎಷ್ಟು ವಿಡಿಯೋ ಹಾಕಿದ್ದೀನೋ ಎಲ್ಲದಕ್ಕೂ ಇವಾಗ ನಾನು ಅದು ಆನ್ ಅಥವಾ ಆಫ್, ನನ್ನ ಕಂಟೆಂಟ್ ಏನಿದೆ ಅದನ್ನು ನೋಡಿಕೊಂಡು ಆಫ್ ಮಾಡೋದು ಆನ್ ಮಾಡೋದು ಮಾಡಬೇಕು. ಇಷ್ಟೊತ್ತು ಅದೇ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಇವಾಗ ಅದನ್ನು ಮಾಡಲಿಲ್ಲ ಅಂದರೆ ಮಾನಿಟೈಸೇಷನ್ ಆಫ್ ಮಾಡ್ತಾರಂತೆ, ಇಲ್ಲ ಚಾನಲ್ನೇ ಡಿಲೀಟ್ ಮಾಡಿಬಿಡ್ತಾರಂತೆ. ಅದಕ್ಕೋಸ್ಕರ ಇವಾಗ ನನಗೆ ಗೊತ್ತೇ ಇರಲಿಲ್ಲ, ಬೆಳಿಗ್ಗೆನೇ ಗೊತ್ತಾಯಿತು. ಅದು ಗೊತ್ತಾದಾಗಿಂದ ಕೂತ್ಕೊಂಡು ಎಲ್ಲ ವಿಡಿಯೋಸ್ಗೂ ನಂದೇನು ಕಂಟೆಂಟ್ ಇದೆ, ಆನಾ ಇಲ್ಲ ಎಸ್ಸಾ ನೋನಾ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಮಾಡ್ಕೊಂಡು ತಿರ್ಗಾ ಕೂತ್ಕೊಂಡಿದ್ದೀನಿ. ಸಾಕಾಯಿತು, ಎಷ್ಟು ಅಂತ ಮಾಡೋದು. ಒಂದೇ ಸತಿ ಬಲ್ಕಾಗಿ ಎಲ್ಲದಕ್ಕೂ ಮಾಡೋದಕ್ಕೆ ಆಪ್ಷನ್ ಇನ್ನೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ಇವಾಗ ಒಂದೊಂದು ವಿಡಿಯೋನು ಒಂದೊಂದು ವಿಡಿಯೋನು ನಾನು ಅದನ್ನು ಆನ್ ಅಥವಾ ಎಸ್, ನೋ ಅಥವಾ ಎಸ್, ಎಸ್ಸು ಇಲ್ಲ ನೋ ತಿರ್ಗಾ ಮಾಡ್ಕೊಂಡು ಹೋಗಬೇಕು. ಅದನ್ನೇ ಇವಾಗ ಮಾಡ್ತಾಯಿದ್ದೀನಿ. ನೀವು ಯಾರೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಾ, ನಿಮಗೆ ಗೊತ್ತಿಲ್ಲ ಅಂದರೆ ನೀವು ಕೂಡ ಮಾಡಿ. YT ಸ್ಟುಡಿಯೋಗೆ ಹೋಗಿ ಸೇಮ್ ನೀವು ಯಾವ ರೀತಿ ವಿಡಿಯೋ ಅಪ್ಲೋಡ್ ಮಾಡ್ತೀರಾ, ಅದರಲ್ಲೇ ನೀವು ಇವಾಗ ಎಡಿಟ್ ಮಾಡ್ತೀರಲ್ಲ, ಆವಾಗ ಅದರಲ್ಲೇ ಮಾನಿಟೈಸೇಷನ್ ಆನ್ ಮಾಡ್ತೀರಲ್ಲ, ಅದ್ರ ಕೆಳಗಡೆನೆ ಲಾಸ್ಟಲ್ಲಿರುತ್ತೆ ಅಲರ್ಟ್ ಕಂಟೆಂಟ್ ಅಂತ. ಅದನ್ನು ಕೂಡ ಪ್ರೆಸ್ ಮಾಡಿ. ನಿಮ್ಮದು ವಿಡಿಯೋ ರಿಯಲಿಸ್ಟಿಕ್ ಇದ್ದರೆ ನೋ ಅಂತ ಕೊಡಿ. ಏನಾದರೂ ನೀವು ಅದರಲ್ಲಿ ಕಾಪಿ ಮಾಡಿದರೆ, ಮಿಕ್ಸ್ ಮ್ಯಾಚ್ ಮಾಡಿದರೆ ಎಸ್ ಅಂತ ಕೊಡಿ. ನೀವು ಕೂಡ ಮಾಡಿ. ಇವಾಗ ನಾನು ಆ ಕೆಲಸ ಮಾಡ್ಕೊಂಡು ಕೂತಿದ್ದೀನಿ. ಅದಿನ್ನು ಯಾವಾಗ ಮುಗಿಯುತ್ತೋ ಗೊತ್ತಿಲ್ಲ. ಬೆಳಿಗ್ಗೆನೇ ಟೆನ್ಷನ್ನು ನನಗೆ. ಎಲ್ಲ ಒಂದೇ ಸತಿ ಸೆಲೆಕ್ಟ್ ಮಾಡೋ ಥರ ಇದ್ದರೆ ಪರವಾಗಿಲ್ಲ, ಒಂದೊಂದು ವಿಡಿಯೋಗೂ ಹೋಗಿ ಹೋಗಿ ಸೆಲೆಕ್ಟ್ ಮಾಡಿ ಮಾಡಿ ಸೇವ್ ಮಾಡಬೇಕು. ಆ ರೀತಿ ಆಗಿಬಿಟ್ಟೈತೆ ಇವಾಗ. ಮಕ್ಕಳೆಲ್ಲ ಹೋದರು. ಇವತ್ತು ನೋಡಿ, ಮನೆಯಲ್ಲಿ ನಾನು ಒಬ್ಬಳೇ ಇದ್ದೀನಿ. ಡೈಲಿ ನಾನು ಒಬ್ಬಳೇ ಇರ್ತೀನಿ ಮಕ್ಕಳೆಲ್ಲ ಹೋದ್ಮೇಲೆ. ಟೈಮ್ ಬಂದು ಇವಾಗ 8:30 ಆಗ್ತೈತೆ. ನನ್ನ ಮಗಳಿಗೆ ಇವಾಗ ಟೈಮಿಂಗ್ಸ್ ಜಾಸ್ತಿ ಮಾಡಿದ್ದಾರೆ. ಮೊದಲು 9 ಗಂಟೆಯಿಂದ 3 ಗಂಟೆ ತನಕ ಸ್ಕೂಲಿತ್ತು. ಇವಾಗ 8 ಗಂಟೆಯಿಂದ 3 ಗಂಟೆ, ಇಲ್ಲಾಂದರೆ 4 ಗಂಟೆ ಸ್ಪೆಷಲ್ ಕ್ಲಾಸ್, ಆ ಥರ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಇವತ್ತು ಅವಳು ಬೇಗ 8 ಗಂಟೆಗೆ ಹೋದ್ಲು. ಇವತ್ತು ಏನು ಅಡುಗೆ ಮಾಡಿಲ್ಲ. ನಿನ್ನೆನೇ ಬಸ್ಸಾರು ಮಾಡಿದ್ದಿತ್ತಲ್ಲ, ಅದನ್ನೇ ಇವಾಗ ಬಿಸಿ ಮಾಡಿಕೊಂಡು ತಗೊಂಡೋಗಿದ್ದಾರೆ. ನಾನೇನು ಮಾಡಿಲ್ಲ ನೋಡಿ. ಅನ್ನ ಮಾಡಿಕೊಂಡು ಸಾರಿತ್ತು, ಅದನ್ನೇ ಇವಾಗ ಹಾಕ್ಕೊಂಡು ಹೋಗಿದ್ದಾರೆ. ನಾನು ಇದು ಮಾಡ್ಕೊಂಡು ಕೂತ್ಕೊಂಡೆ. ಅದು ನನಗೆ ಈ ಥರ ಏನಾದರೂ ಒಂದು ಗೊತ್ತಾಗ್ಬಿಟ್ರೆ ಅದು ಬೇಗ ಮಾಡಿಬಿಡ್ಬೇಕು. ಯಾಕೆಂದರೆ ನನಗೆ ಟೈಮ್ ಇರಲ್ಲ. ಮತ್ತೆ ನಾನು ವಿಡಿಯೋ ಮಾಡಬೇಕು, ಅದು ಎಡಿಟ್ ಮಾಡಬೇಕು, ಪೋಸ್ಟ್ ಮಾಡಬೇಕು. ಈ ಟೆನ್ಷನಲ್ಲಿ ಮತ್ತೆ ಇದನ್ನೆಲ್ಲ ಮಧ್ಯದಲ್ಲಿ ಮಾಡ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ. ಅದಕ್ಕೆ ಇವಾಗ ಬೆಳಿಗ್ಗೆನೇ ಸ್ವಲ್ಪ ಹುಡುಗರೆಲ್ಲ ಹೋದ್ಮೇಲೆ ಸ್ವಲ್ಪ ಟೈಮ್ ಇತ್ತು, ಅದನ್ನು ಮಾಡ್ಕೊಂಡು ಕೂತ್ಕೊಂಡಿದ್ದೀನಿ. ಒಂದು ಸ್ವಲ್ಪ ವಿಡಿಯೋಗ ಮಾಡಿದ್ದೀನಿ. ಇನ್ನು ಸ್ವಲ್ಪ ಅಷ್ಟೊಂದು ವಿಡಿಯೋ ಇದೆ. 3 ವರ್ಷದ್ದು ಎಲ್ಲ ವಿಡಿಯೋಗೂ ಮಾಡಬೇಕು. ನಂದೇನು ಜಾಸ್ತಿ ವಿಡಿಯೋಸ್ ಇಲ್ಲ, ಒಂದು 300 ವಿಡಿಯೋಸ್ ಇರ್ಬೋದು ಅಷ್ಟೇ. ಅದು ಅಷ್ಟಕ್ಕೆ ಇವಾಗ ನಾನು ಮಾಡಬೇಕು. 300 ಅಂದರೆ ಏನು ಕಮ್ಮಿ ಏನಲ್ಲ, ಜಾಸ್ತಿನೇ ಆಯಿತು. ಒಂದೊಂದು ಒಂದೊಂದು ವಿಡಿಯೋ ಒಳಗಡೆ ಹೋಗಿ ಹೋಗಿ ಮಾಡಬೇಕಲ್ಲ, ಅದೊಂದು ಸ್ವಲ್ಪ ಕಷ್ಟ. ಇವಾಗ ಎಷ್ಟೊತ್ತಿಗೆ ಮುಗಿಯುತ್ತೆ ನೋಡಬೇಕು. ಇನ್ನು ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಇನ್ನು 8:30. ನನ್ನ ಮಗಳು ಬೆಳಿಗ್ಗೆ ಹೊತ್ತು ಬಿಸಿನೀರು ಕಾಯಿಸ್ಕೊಡ್ತಾಯಿದ್ಲು, ಇವತ್ತು ಬಿಸಿನೀರು ಕಾಯಿಸ್ಕೊಟ್ಟಿಲ್ಲ, ಹಂಗೆ ಹೋಗಿದ್ದಾಳೆ. ಇವಾಗ ಬಿಸಿನೀರು ಕುಡಿಯೋಕ್ಕಾಗಲ್ಲ ನಾನು. ಇವಾಗ ಎಲ್ಲ ಅದೆಲ್ಲ ಮಾಡಿ ಆಮೇಲೆ ತಿಂಡಿ ತಿನ್ನಬೇಕು.
ಡೆಂಟಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ನಿನ್ನೆ ಹೋಗಲಿಲ್ಲ. ಇವತ್ತು ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಇನ್ನೊಂದು 2-3 ದಿವಸ ಆದಮೇಲೆ ಡೆಂಟಲ್ಗೆ ಹೋಗಬೇಕು. ಇಲ್ಲಿ ಒಳಗಡೆ ಹಲ್ಲುದು ಹೇಳಿದ್ನಲ್ಲ ನಿಮಗೆ, ಅದು ಈ ಚಿಕ್ಕ ಚಿಕ್ಕ ಹಾಸ್ಪಿಟ್ಲಿಗೆಲ್ಲ ಹೋದರೆ ಸುಮ್ಮನೆ ಜಾಸ್ತಿ ದುಡ್ಡು ತಗೊಳ್ತಾರೆ, ಚೆನ್ನಾಗೂ ಮಾಡೋದಿಲ್ಲ. ಅದಕ್ಕೆ ಆ ಆಸ್ಪತ್ರೆ, ದೊಡ್ಡ ಆಸ್ಪತ್ರೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಹೋಗ್ಬೇಕು. ನಿನ್ನೆ ಹೋಗೋಣ ಅಂದ್ಕೊಂಡೆ, ನನಗೆ ಭಯ ಆಗಿಬಿಡ್ತು. ಅಯ್ಯೋ, ಅದೆಲ್ಲ ಮಾಡೋದು ನೆನೆಸ್ಕೊಂಡ್ರೇ ಭಯ ಆಗಿಬಿಡುತ್ತೆ. ಅದಕ್ಕೆ ನೋಡೋಣ, ಇನ್ನೊಂದು 4 ದಿವಸ ಆದಮೇಲೆ ಹೋಗ್ತೀನಿ. ಲಾಂಗ್ ಪೆಪ್ಪರ್ ತರಿಸಿದ್ದೆ ಯೂಟ್ಯೂಬಲ್ಲಿ ಒಂದು ವಿಡಿಯೋದಲ್ಲಿ ಒಬ್ಬರು, ತುಂಬ ಹಳೇ ವಿಡಿಯೋ ಅದು, ಅದರಲ್ಲಿ ಹೇಳಿದ್ರು ಲಾಂಗ್ ಪೆಪ್ಪರು ಮತ್ತು ಜೀರಿಗೆ ಉಪ್ಪು ಹಾಕ್ಕೊಂಡು ಎಲ್ಲ ಪುಡಿ ಮಾಡಿ ಉಳ್ಕಲ್ಲಾಗಿರೋ ಜಾಗಕ್ಕೆ ಇಟ್ಟರೆ ಹುಳ ಎಲ್ಲ ಸತ್ತೋಗುತ್ತೆ, ಹಲ್ಲು ನೋವು ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಅದನ್ನು ತರಿಸ್ಬಿಟ್ಟು ಒಂದು ವಾರದಿಂದ ಇಡ್ತಾಯಿದ್ದೀನಿ. ನನಗೇನು ಹಲ್ಲು ನೋವು ಇಲ್ಲ, ಆದ್ರೂ ಭಯ ನನಗೆ. ಬರೋಕ್ಕೆ ಮುಂಚೆನೇ ಇವಾಗಿಂದನೇ ಸ್ಟಾರ್ಟ್ ಮಾಡಿದ್ರೆ ಹುಳ ಎಲ್ಲ ಸಾಯುತ್ತೇನೋ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆದರೂ ಅದಿಟ್ಟರೆ ಅದು ಲಾಂಗ್ ಪೇಪರ್ ಇದೆಯಲ್ಲ, ಸಖತ್ತು ಖಾರ, ಅದನ್ನು ಇಟ್ಕೊಳ್ಳೋಕ್ಕಾಗಲ್ಲ. ಆದ್ರೂ ಅದನ್ನು ಪುಡಿ ಮಾಡಿ ಅದನ್ನು ಇಟ್ಕೊಂಡು ಒಂದು 15 ನಿಮಿಷ ಆದಮೇಲೆ ಬಾಯಿ ತೊಳ್ಕೊಬೇಕು ಅಂತ ಹೇಳಿದರು. ಆ ಥರನೇ ಮಾಡ್ತಾಯಿದ್ದೀನಿ. ಆದರೆ ಅದು ಇಟ್ಕೊಂಡ್ರೆ ಸಖತ್ತು ತಡೆಯೋಕ್ಕಾಗೋದಿಲ್ಲ, ಆ ಥರ ಆಗುತ್ತೆ. ಆದರೆ ಏನು ಮಾಡೋದು, ತಡ್ಕೊಬೇಕಲ್ವ. ಆಸ್ಪತ್ರೆಗೆ ಹೋದಾಗ ತಡ್ಕೊಳ್ಳಲ್ವ, ಎಷ್ಟು ಇಂಜೆಕ್ಷನ್ ಎಲ್ಲ ಕೊಡ್ತಾರೆ, ಎಲ್ಲ ಮಾಡ್ತಾರೆ, ಅದನ್ನು ತಡ್ಕೋತೀವಂತೆ, ಇದು ತಡ್ಕೊಳ್ಬೋದು. ಅದಕ್ಕೆ ನಾನು ಅದನ್ನು ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ. ನನಗೆ ಅದನ್ನು ಮಾಡೋಕ್ಕೆ ಇಷ್ಟ ಇಲ್ಲ, ಒಂದೇ ಸತಿ ಆಸ್ಪತ್ರೆಗೆ ಹೋಗ್ಬಿಡೋಣ ಅಂತ ಅನ್ನಿಸ್ತಾ ಐತೆ. ಆಮೇಲೆ ಎಕ್ಸಸೈಸ್ ಮಾಡೋದೆಲ್ಲ ಬಿಟ್ಟೆ ನೋಡಿ, ಮತ್ತೆ ಡಬಲ್ ಚಿನ್ ಬರ್ತೈತೆ. ಈ ಥರ ಎಲ್ಲ ಎಕ್ಸಸೈಸ್ ಮಾಡ್ತಾಯಿದ್ದೆ, ಎಲ್ಲ ಕಮ್ಮಿ ಆಗಿತ್ತು, ಈಗ ಮತ್ತೆ ಬರ್ತೈತೆ. ಆ ಮಸಾಜರ್ ಇದೆ, ಅದರಲ್ಲಿ ಮಾಡೋಕ್ಕೆ ನನಗೆ ಒಂಥರ ಬೇಜಾರು. ಮಸಾಜರ್ ಇಲ್ಲೇ ಇಟ್ಕೊಂಡಿದ್ದೀನಿ, ಲೈಟ್ ಹಾಕ್ತೀನಿ ರೀ, ಕತ್ಲು ನೋಡಿ, ಇಲ್ಲೇ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲೇ ಇದೆ. ಈ ರೀತಿ ಮಾಡಿದ್ರೆ ಕಮ್ಮಿ ಆಗುತ್ತೆ, ಆದರೆ ಡೈಲಿ ಮಾಡಬೇಕು. ನಾನು ಮಾಡ್ತಾನೇ ಇಲ್ಲ. ಈ ರೀತಿ ಎಲ್ಲ ಮಾಡಬೇಕು, ಡೈಲಿ ಮಾಡಿದ್ರೆ ಕಮ್ಮಿ ಆಗುತ್ತೆ. ಇದು ಮಾಡೋಕ್ಕೆ ಅಂತಲೇ ತರಿಸ್ಕೊಂಡು ಮಾಡ್ತಾನೇ ಇಲ್ಲ ನಾನು, ಯಾವಾಗೋ ಒಂದೊಂದು ಸತಿ ಮಾಡೋದು. ಇವಾಗ ತಲೆಗೆ ಸ್ವಲ್ಪ ಎಣ್ಣೆ ಹಾಕಬೇಕು.
ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆಮೇಲೆ ಇದೆಲ್ಲ ಯೂಟ್ಯೂಬ್ದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡಿ ಆಮೇಲೆ ಏನಾಗುತ್ತೆ ಅಂತ ಹೇಳ್ತೀನಿ. ಇವತ್ತು ಬೆಳಿಗ್ಗೆನೆ ರೈಸ್ ಬಾತ್ ಮಾಡಿದ್ದೀನಿ ನೋಡಿ, ಸಖತ್ತಾಗಿ ಬಂದಿದೆ. ಕಾಯಿ ತುರಿ ರೈಸ್ ಬಾತ್ ಇದು, ತೆಂಗಿನಕಾಯಿ ರೈಸ್. ಇವಾಗೆಲ್ಲ ಮಕ್ಕಳು ಹೋದ್ರು ಸ್ಕೂಲ್ಗೆ, ನಾನಿವಾಗ ಸ್ನಾನ ಮಾಡಬೇಕು. ಸ್ನಾನಕ್ಕೆ ನೀರು ಹೀಟ್ರ್ ಹಾಕಿದ್ದೀನಿ, ಸ್ವಲ್ಪ ತಲೆಗೆ ಎಣ್ಣೆ ಹಾಕಿ ಸ್ನಾನಕ್ಕೆ ಹೋಗ್ಬೇಕು ಇವಾಗ. ಇವತ್ತು ರೈಸ್ ಬಾತ್ ಮಾಡಿದೆ, ಸಖತ್ತಾಗಿ ಬಂದೈತೆ. ಏನೂ ಹಾಕಿಲ್ಲ, ಬರೀ ಟೊಮೊಟೊ ಕಾಯಿ ತುರಿ ತುರಿದು ಹಾಕಿರೋದಷ್ಟೇ. ಸಖತ್ತಾಗಿದೆ. ನಿಮ್ಗೊಂದು ಸತಿ ಆ ರೆಸಿಪಿ ಶೇರ್ ಮಾಡ್ತೀನಿ. ಸಿಂಪಲಾಗಿ ಮಾಡೋದು, ಚೆನ್ನಾಗೈತೆ. ಈರುಳ್ಳಿ ಬೇಡ, ಏನು ಬೇಡ, ಬರೀ ಟೊಮೊಟೊ ತೆಂಗಿನಕಾಯಿ ಇದ್ದರೆ ಸಾಕು, ಚೆನ್ನಾಗಿರುತ್ತೆ. ಈಗ ನೀರು ಕಾಯಿ ತಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಸ್ವಲ್ಪ ಹಾಕಿ ಸ್ನಾನ ಮಾಡಬೇಕು. ನಿನ್ನೆ ಎಣ್ಣೆ ಹಾಕಬೇಕಿತ್ತು, ಹಾಕೋಕ್ಕಾಗಲಿಲ್ಲ. ಸ್ವಲ್ಪ ಯೂಟ್ಯೂಬ್ದು ಕೆಲಸ ಹೇಳಿದ್ನಲ್ಲ, ಅದೇ ಮಾಡ್ಕೊಂಡು ಕೂತ್ಕೊಂಡಿದ್ದೆ, ಎಣ್ಣೆ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಇವಾಗ ನಾನು ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಾಯ್ತು, ಇವಾಗ ನಾನು ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡ್ತೀನಿ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಒಂದು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಎಣ್ಣೆ ಹಚ್ಬಿಟ್ಟು ಆಮೇಲೆ ಸ್ನಾನ ಮಾಡಿದ್ರೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತದು. ಇವಾಗ ಸ್ನಾನ ಆಯಿತು, ತಿಂಡಿ ತಿನ್ನಬೇಕು. ಆಗಲೇ 9:30 ಆತಾಯ್ತು, ತಿಂತಾ ಇದ್ದೀನಿ ಇವಾಗ.
ಸಿಂಪಲಾಗಿ ಮಾಡೋದು ಎಷ್ಟು ಚೆನ್ನಾಗಾಗೈತೆ ಗೊತ್ತಾ?
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ.
ನಿಮ್ಗೊಂದ್ಸತಿ ಮಾಡಿ ರೆಸಿಪಿ ಹಾಕ್ತೀನಿ.
ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವಾಗ ತಿಂಡಿ ತಿಂದು ತಲೆ ಎಲ್ಲ ಒರೆಸ್ಕೊಂಡು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೋಡೋಣ. ಓಕೆನಾ ಫ್ರೆಂಡ್ಸ್? ಬಾಯ್, ಟೇಕ್ ಕೇರ್.